ಬಂದಿದ್ದೆ ಅಂತ ಹೇಳು.
ನಮಸ್ತೆ ಸ್ನೇಹಿತರೆ, ALEMARI AMITH YouTube ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಕಳೆದ ವಾರ ಶನಿವಾರ ನೋಡಿ ಸ್ವಾಮಿ ನಾವಿರೋದೇ ಹೀಗೆಯ ಒಂದು ಕಲ್ಲೇಶಿ ಮತ್ತು ಜಯರ ಒಂದು ಪ್ರೇಮ ಪ್ರಸಂಗದ ಬಗ್ಗೆ ನಾನು ವಿಡಿಯೋ ಮಾಡಿ ತೋರಿಸಿದ್ದೆ. ನೀವೆಲ್ಲ ಆ ವಿಡಿಯೋನ ಇನ್ನೂ ನೋಡಿಲ್ಲ ಅಂದರೆ ನಾನು ಲಿಂಕಲ್ಲೂ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಹಾಕಿರ್ತೀನಿ. ಹಾಗೇನೆ ನನ್ನ ವಿಡಿಯೋಗಳು, ನನ್ನ ಹಳೆಯ ವಿಡಿಯೋಗೆ ಹೋಗಿ ನೋಡಿದ್ರೆ ನಿಮ್ಗೆ ಆ ವಿಡಿಯೋಗಳಲ್ಲೇ ಅದು ಸಿಗುತ್ತೆ. ನೋಡಿ ಸ್ವಾಮಿ ನಾವಿರೋದೇ ಹೀಗೆ 1983ರ ಚಿತ್ರ, ನಮ್ಮ ಶಂಕರಣ್ಣ ಅವರು ನಟಿಸಿ ನಿರ್ದೇಶಿಸಿದ ಸಿನಿಮಾ ಅದು. ಈ ಸಿನಿಮಾದ ಒಂದು ಫಸ್ಟ್ ಪಾರ್ಟ್ನ ನಾನು ಈಗಾಗಲೇ ಶನಿವಾರ ಹೇಳಿದೆ. ಇವತ್ತು ನಾನು ಪಾರ್ಟ್ 2 ನಾನು ಹೇಳಿದ್ದೀನಿ ಆಗ್ಲೇ, ಫಸ್ಟ್ನೇ ಎಪಿಸೋಡಲ್ಲಿ ಹೇಳಿದ್ದೆ. ಇಂಚಿಂಚು ಮಾಹಿತಿಯನ್ನು ಇದನ್ನ ಸೀರೀಸ್ ಆಗಿ ಮಾಡ್ತೀನಿ ಈ ಸಿನಿಮಾದು. ಯಾಕೆಂದ್ರೆ ಈ ಫುಲ್ ಸಿನಿಮಾದ ಶೂಟಿಂಗ್ ನಡೆದ ಜಾಗಗಳನ್ನ ನಾನು ಆಗ್ಲೇ ಈಗ ಕಲೆ ಹಾಕಿದ್ದೀನಿ, ಅದ್ರ ಮಾಹಿತಿಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಆದ್ರೆ ಇವತ್ತು ಪಾರ್ಟ್ 2ನಲ್ಲಿ ನಾನು ನಿಮಗೆ ಒಂದು ಅದ್ಭುತವಾದ ಒಂದು ಸೀನ್ ತೋರಿಸ್ತೀನಿ. ಈ ಸೀನ್ ಏನ್ ಗೊತ್ತಾ, ನಮ್ಮ ಶಂಕರ್ನಾಗ್ ಅವರು ರಮೇಶ್ ಭಟ್ ಅವರು ಕಲ್ಲೇಶಿ ನುಗ್ಗೆಹಳ್ಳಿ ಇರ್ತಾರಲ್ಲ, ಕಲ್ಲೇಶ್ ನುಗ್ಗೆಹಳ್ಳಿ ಅವ್ರಿಗೆ ಪ್ರೇಮ ಪಾಠ ಮಾಡೋದು. ಜಯ ಅವ್ರಿಗೆ ಮೇಲೆ ಲವ್ ಆಗುತ್ತೆ ರಮೇಶ್ ಭಟ್ ಅವ್ರಿಗೆ, ಬಟ್ ಅವ್ರಿಗೆ ಧೈರ್ಯ ಇರೋದಿಲ್ಲ. ಶಂಕರ್ ನಾಗು ಅವರಿಬ್ರನ್ನ ಒಂದು ಮಾಡುವಂತಹ ಸೀನ್ ಅದು ನಿಮ್ಗೆಲ್ಲ ಗೊತ್ತು. ಆ ಇಡೀ ಫಿಲಮ್ ಹಾಗೆ ಮುಂದುವರಿಯುತ್ತೆ. ಆದ್ರೆ ಅದೇ ಸಿನಿಮಾದ ಈ ಲವ್ ಟ್ರೈನಿಂಗ್, ಶಂಕರಣ್ಣ ಅವರ ಲವ್ ಟ್ರೈನಿಂಗ್ ಆಗುತ್ತಲ್ಲ, ಆ ಟ್ರೈನಿಂಗ್ ಆಗೋ ಜಾಗಕ್ಕೆ ಬಂದಿದ್ದೀನಿ. ಅದಕ್ಕೂ ಮುಂಚೆ ನಾನು ಇನ್ನೊಂದು ಒಂದು ಸ್ಪೆಷಲ್ ವಾದ ಒಂದು ಸೀನ್ ನಿಮಗೆ ತೋರಿಸ್ಬೇಕು. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಸಿನಿಮಾ ಸ್ಟಾರ್ಟಿಂಗ್ ಟೈಮಲ್ಲಿ ಒಂದು ಟೈಟಲ್ ಕಾರ್ಡ್ಗಳು ಪ್ಲೇ ಆಗುತ್ತಲ್ಲ, ಅದು ಟೈಟಲ್ ಕಾರ್ಡ್ ಸಹ ಒಂದೊಂದು ಪ್ಲೇಸ್ ಮೇಲೆನೆ ಆ ಟೈಟಲ್ ಕಾರ್ಡ್ ಇಟ್ಟಿರೋದು. ಆ ಟೈಟಲ್ ಕಾರ್ಡ್ನ ಎರಡು ಟೈಟಲ್ ಕಾರ್ಡ್ನ ನಾನು ಇವತ್ತು ತೋರಿಸ್ತೀನಿ. ಮುಂದಿನ ಇದು ಬರುತ್ತಲ್ಲ, ನಾವು ನೋಡಿ ಸ್ವಾಮಿ ನಾವು ಇರೋದೇ ಹೀಗೆ ಕಥೆಗಳು ಹೋಗ್ತಾ ಇರುತ್ತೆ ನೋಡಿ ಸ್ವಾಮಿ, ಆ ಜಾಗನೂ ನಾನು ಕಂಡಿಡ್ದಿದ್ದೀನಿ. ಅದನ್ನ ಇನ್ನೊಂದು ಸ್ವಲ್ಪ ದೂರ ಇರೋದು, ಅದನ್ನ ನಾನು ಮುಂದಿನ ದಿನಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಅಲ್ಲೊಂದು ಟ್ರೈನ್ ಬರ್ತಾ ಇದೆ, ಆ ಟ್ರೈನ್ ಬಂದ್ರೇನೆ ನಮ್ಗೆ ಮ್ಯಾಚ್ ಆಗೋದು. ಬನ್ನಿ, ನೋಡಿದ್ರಲ್ಲ ಈ ಟ್ರೈನ್ ಹೋಗ್ತಾ ಇದೆಯಲ್ಲ, ಆ ನೈಟ್ ಶಾಟ್ ಅಲ್ಲಿ ನಾನು ಇವಾಗೋಸ್ಕರ ನಾನು ಯಾವ್ದೋ ಶೂಟ್ ಮಾಡಕ್ ಹೋಗಿ ಯಾವ್ದೋ ಬಂದಾಗ ಈ ಟ್ರೈನ್ ಹೋಗ್ತಾ ಇತ್ತು. ಸೊ ಮಿಸ್ ಮಾಡಬಾರ್ದು ಅಂದ್ಬಿಟ್ಟು ನಾನು ಇದನ್ನ ತೋರಿಸ್ತಾ ಇರೋದು. ಈ ಟ್ರೈನ್ ಹೋಯ್ತಲ್ಲ, ಇದೇ ಆ ನೈಟ್ ಶಾಟ್, ಫಸ್ಟ್ ಶಾಟ್, ಈ ಸಿನಿಮಾದ ಫಸ್ಟ್ ಶಾಟ್. ಆ ಟ್ರೈನ್ ಹೋಗುತ್ತೆ, ಆ ಟ್ರೈನ್ ಹೋಗೋದು ಎಲ್ಲಿ ಅಂತಾನು ನಾನು ತೋರಿಸ್ತೀನಿ. ಆದ್ರೆ ಕತ್ಲಿನ ಶಾಟ್ ಅಲ್ಲಿ ಹಿಂಗ್ ಪಾಸ್ ಆಗುತ್ತೆ, ನೀವು ಅವಾಗ ನೋಡ್ಬೋದು. ಈ ಲೈಟು, ಈ ಲೈಟು, ಇವಾಗ ಆ ಲೈಟು ಚೇಂಜ್ ಆಗಿದೆ, ನಿಮ್ಗೆ ಗೊತ್ತಿದೆ. 1983 ಅಂದ್ರೆ 17 + 25 43 ವರ್ಷ ಆಯ್ತು. 43 ವರ್ಷದಲ್ಲಿ ಏನೆಲ್ಲ ಬದಲಾಗಿರುತ್ತೆ, ಅದೇ ರೀತಿ ಇದನ್ನು ಬದಲಾಗ್ಬಿಟ್ಟಿದೆ. ಇಲ್ಲೊಂದು ಇರುತ್ತೆ, ನೋಡ್ಬೋದು, ಇಲ್ಲಿ ಇಲ್ಲೊಂದಿರುತ್ತೆ, ಬಟ್ ಈಗ ಅದು ಇಲ್ಲ. ಆ ಫ್ರೇಮ್ ನಾನು ಮ್ಯಾಚ್ ಮಾಡ್ತೀನಿ ನೋಡಿ. ನೈಟ್ ಟೈಮಲ್ಲಿ ಈ ಎರಡೂ ಬರೋ ಥರ ಒಂದು ಫ್ರೇಮ್ ಇಡ್ತೀನಿ ನೋಡಿ. ಹಿಂಗೆ ಫ್ರೇಮ್ ಇಟ್ಟಿರ್ತಾರೆ, ಹಿಂಗೆ ಫ್ರೇಮ್ ಇಟ್ಟಿರ್ತಾರೆ. ಅಲ್ಲಿ ಟ್ರೈನ್ ಪಾಸ್ ಆಗುತ್ತೆ. ಆದ್ರೆ ಟೈಟಲ್ ಕಾರ್ಡು ಸಂಕೇತ್ ಅರ್ಪಿಸುವ ಈ ಟೈಟಲ್ ಕಾರ್ಡ್ ಇಲ್ಲೇ ಬರುತ್ತೆ. ಇದಾಗಿದ ತಕ್ಷಣ ನೆಕ್ಸ್ಟು ಗಾಯತ್ರಿ ಚಿತ್ರಾಲಯ ರವರ ಅಂತ ಬರುತ್ತಲ್ಲ, ಆ ಟೈಟಲ್ ಕಾರ್ಡು ಸೇಮ್ ಇದೇ ಫ್ರೇಮ್ ಅಲ್ಲೇನೆ ಇಟ್ಟಿರ್ತಾರೆ. ಅದು ಇಟ್ಟಿರೋದು ಇದೆ. ಇದೆಲ್ಲಿರೋದು ಗೊತ್ತಾ? ನೋಡಿ, ಅಲ್ಲಿ ವಿಂಡ್ಸರ್ ಮ್ಯಾನರ್ ಅಂತ ಹೋಟೆಲ್ ಇದೆ ಇಲ್ಲಿ.
ಇದೆ, ವಿನ್ಸರ್ ಮ್ಯಾನರ್ ಹೋಟೆಲ್ ಇದೆ. ಈ ಹೋಟೆಲ್ನ ಪಕ್ಕದಲ್ಲೇನೆ ಅದೊಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಇಂದ ಹಿಂಗ್ ಬಂತು ಅಂದ್ರೆ ನೋಡ್ಬೋದು, ಅಲ್ಲಿ ಬೋರ್ಡ್ ಇದೆ ನೋಡಿ, ಅಲ್ಲಿ ಝೂಮ್ ಮಾಡಕ್ ಹೇಳ್ತೀನಿ ನಾನು. ITC hotel, ITC Windsor Manor ಅಂತ ಇದೆಯಲ್ಲ, ಸೊ ಇಲ್ಲಿ ಬಲಭಾಗದಲ್ಲೇ ಆ ರೈಲ್ವೆ ಬ್ರಿಡ್ಜ್ ಇದೆ. ಆ ರೈಲ್ವೆ ಬ್ರಿಡ್ಜ್ ಅಲ್ಲಿ ಆ ಟೈಟಲ್ ಕಾರ್ಡ್ ಬರೋದು. ಈ ಟೈಟಲ್ ಕಾರ್ಡ್ ಬರೋದು ಇಲ್ಲಿ ಬರುತ್ತೆ, ಈ ಲೈಟ್ಗೂ ಈ ಲೈಟ್ಗೂ ಮಧ್ಯೆ ಆ ಫ್ರೇಮ್ ನೋಡಿ. ಸೊ ಇದು ಈ ಸೀನು ಟೈಟಲ್ ಕಾರ್ಡ್ದು. ಈಗ ನಾನು ಮತ್ತೊಮ್ಮೆ ನಾನು ಹಳೆ ಹೇಳದ್ನಲ್ಲ ಲವ್ ಟ್ರೈನಿಂಗ್, ಶಂಕರ್ ನಾಗ್ ಅವರ ಲವ್ ಟ್ರೈನಿಂಗ್ ರಮೇಶ್ ಭಟ್ ಅವ್ರಿಗೆ ಆ ಸ್ಪಾಟ್ಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನೋಡಿ, ಇದು ಆ ಸ್ಪಾಟು. ಈಗ ನಾನು ಅಲ್ಲೇ ಹೋಗಿ ಮ್ಯಾಚ್ ಮಾಡ್ತಾ ಹೋಗ್ತೀನಿ, ಬನ್ನಿ. ನೋಡಿ, ಆ ಟ್ರೈನ್ ಪಾಸ್ ಆಗುತ್ತಲ್ಲ, ಆ ಟ್ರೈನ್ ಪಾಸ್ ಆಗೋದು ಇಲ್ಲೇನೆ ನೋಡಿ, ಹಿಂಗ್ ಪಾಸ್ ಆಗುತ್ತೆ. ನೀವು ನೋಡ್ಬೋದು ಅಲ್ಲಿ. ಅಲ್ಲಿ ಮೊದ್ಲು ಆಗ ಅಡ್ವರ್ಟೈಸ್ಮೆಂಟ್ ಎಲ್ಲ ಹಾಕಿದ್ರು, ಮತ್ತೆ ಅಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ VGP ಅದು ಇದು ಅಂತ ಬಂದಿತ್ತು. ಆದ್ರೆ ಇದೇ ಆ ಫ್ರೇಮ್ ಅಂತ ಹೇಳೋದಕ್ಕೆ ನಾನು ಇನ್ನೊಂದು ಮ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. ಆ ಲೈಟ್ ಕಂಬ ಇದೆ ನೋಡಿ, ಆ ಲೈಟ್ ಕಂಬ ಇದೆಯಲ್ಲ, ಇವತ್ತಿಗೂ ಅದೇ ತರ ಇದೆ. ಬಟ್ ಅದೇನಾ ಅಥವಾ ಚೇಂಜ್ ಮಾಡಿದಾರ ಅನ್ನೋದು ಗೊತ್ತಿಲ್ಲ. ಬಟ್ ಆ ಪ್ಯಾಟರ್ನ್ ಮಾತ್ರ ಇದೆ. ಇದು ಚೇಂಜ್ ಮಾಡಿರ್ಬೋದು, ಹೇಳಕ್ಕಾಗಲ್ಲ. ಬಟ್ ಒಂದಂತೂ ಚೇಂಜ್ ಆಗಲ್ಲ. ಅದೇನ್ ಗೊತ್ತಾ, ಅದೇ ಫ್ರೇಮ್ ಅಲ್ಲಿ ಬಾರ್ಡರ್ ಅಲ್ಲಿ ನೋಡಿ ಇದು ಬರುತ್ತೆ ನೋಡಿ, ಇಷ್ಟು ಇಷ್ಟು ಬರುತ್ತೆ. ಇದು ಆಗಿರೋದು ಇಲ್ಲೇನೆ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ಇದು. ಇದೇ ಫ್ರೇಮ್ ಅಲ್ಲಿ ನೋಡಿ, ಅಲ್ಲಿ ಇದು ಬರ್ತಾ ಇರುತ್ತೆ. ಅಲ್ಲಿ ಬಂದಲ್ಲಿ ಹಿಂಗ್ ಪಾಸ್ ಆಗುತ್ತಲ್ಲ, ಹಿಂಗ್ ಪಾಸ್ ಆಗೋ ಟೈಮಲ್ಲಿ ಅದು ಕ್ಯಾಪ್ಚರ್ ಆಗುತ್ತೆ, ಆ ಕಂಬನೂ ಕ್ಯಾಪ್ಚರ್ ಆಗುತ್ತೆ, ಆ ಕಂಬನೂ ಕ್ಯಾಪ್ಚರ್ ಆಗುತ್ತೆ. ಸೊ ಅದು ಇಲ್ಲೇ ನಡೆದಿರೋದು ಅನ್ನೋಕ್ ಕಾರಣ. ಇದಿರೋದು ವಿಂಡ್ಸರ್ ಮ್ಯಾನರ್ ಹೋಟೆಲ್ ಅಂತ ಹೇಳಿದ್ನಲ್ಲ, ಆ ವಿಂಡ್ಸರ್ ಮ್ಯಾನರ್ ಹೋಟೆಲ್ ಪಕ್ಕನೇ ಇರೋ ರೈಲ್ವೆ ಬ್ರಿಡ್ಜ್ ಮಾತ್ರ. ಇದನ್ನೇ ಪ್ಯಾನ್ ಮಾಡಿದ್ರೆ ಇಲ್ಲಿಗೆ ಬರುತ್ತೆ ನೋಡಿ. ಸೊ ಇಲ್ಲಿಗೆ ಬಂದಾಗ ಕ್ಯಾಮ್ರಾ ಸೀನ್ ಕಟ್ ಆಗುತ್ತೆ. ಅಲ್ಲಿಂದ ಓಡ್ಕೊಂಡ್ ಬರೋದು ಶಂಕರ್ ನಾಗ್ ಅವರು ಮತ್ತೆ ರಮೇಶ್ ಭಟ್ ಅವರು. ನಾನು ಅಲ್ಲೇ ಹೋಗಿ ತೋರಿಸ್ತೀನಿ, ಅದೇ ಫ್ರೇಮ್ ಅಲ್ಲಿ ಇಟ್ಕೊಂಡು ತೋರಿಸ್ತೀನಿ, ಬನ್ನಿ. ನೋಡಿದ್ರಲ್ಲ, ಅಲ್ಲಿ ಟ್ರೈನ್ ಬರ್ತಾ ಇದ್ದಂಗೆನೆ ಇಲ್ಲಿ ಶಂಕರ್ ನಾಗ್ ಅವರು ಮತ್ತು ರಮೇಶ್ ಭಟ್ ಅವರು ಇಲ್ಲೇ ಜಾಗ್ ಮಾಡ್ಕೊಂಡ್ ಬರೋದು. ನೀವೆಲ್ಲ ನೋಡ್ಬೋದು, ಇಲ್ಲಿ ಬರ್ತಾ ಇರ್ತಾರೆ. ಸಿಗ್ನಲ್ ಬಿತ್ತಾಯ್ತಮ್ಮ ಕಲ್ಲೇಶಿ, ಇನ್ನೇನಿದ್ರು ಗೇರ್ ಹಾಕ್ಬೇಕು, ನುಗ್ತಾ ಇರ್ಬೇಕು ಅಷ್ಟೇ ಅಂತ ಹೀಗೆ ಓಡ್ ಬರ್ತಾ ಇರ್ತಾರೆ. ಇಬ್ರು ಹಿಂಗ್ ಓಡ್ ಬರ್ಬೇಕಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಕಸ ಇರುತ್ತೆ. ಇವಾಗ ಒಂದ್ ಸ್ವಲ್ಪ ನಮ್ಮ ಸಿಟಿ ಕ್ಲೀನ್ ಆಗಿದೆಯಲ್ಲ, ಸೆಂಟ್ರಲ್ ಬೇರೆ ಇದೆ. ಸೊ ಇಲ್ಲೇ ಓಡ್ಕೊಂಡ್ ಬರ್ತಾ ಇರ್ತಾರೆ. ಅವ್ರು ಹೇಳ್ತಾ ಇರ್ತಾರೆ, ನುಗ್ತಾ ಇರ್ಬೇಕಷ್ಟೇ ಕಲ್ಲೇಶಿ, ನುಗ್ಗು ನುಗ್ಗು ನುಗ್ಗೆ ನಳ್ಳಿ ನುಗ್ಗು ಅಂತ ಹಿಂಗ್ ಅನ್ಕೊಂಡ್ ಬರ್ತಾ ಇರ್ತಾರೆ. ನೀ ಅವಾಗ ರಮೇಶ್ ಭಟ್ ಅವ್ರು ಹೇಳ್ತಾರೆ ಇಲ್ಲಿ ಬಂದಾಗ, ನೀನೇನೋ ಅಲ್ವಾ, ನೀನೇನೋ ನುಗ್ಗು ಅಂತ ಹೇಳ್ಬಿಟ್ಟು ನುಗ್ತಾ ಇರು ಅಂತ ಹೇಳ್ತಿದ್ಯಾ, ಎಲ್ ನುಗ್ಗದು ಎಲ್ ಬೀಳೋದು ಒಂದು ಅರ್ಥ ಆಗ್ತಾ ಇಲ್ಲ ಅಂತ ರಮೇಶ್ ಭಟ್ ಅವ್ರು ಹೇಳ್ತಾರೆ. ಸೊ ಇದು ಈ ಮಾತುಕತೆ, ಈ ಲವ್ ಟ್ರೈನಿಂಗು, ನೀನ್ ನುಗ್ತಾ ಇರು, ನಾನು ಎಲ್ಲಿ ನುಗ್ಬೇಕು ಎಲ್ಲಿ ಮಾಡ್ಬೇಕು ಅಂತ ನಾನು ಹೇಳ್ತಾ ಇರ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ, ಆ ಸೀನ್ ಇಲ್ಲೇ ಓಡ್ಕೊಂಡ್ ಬರೋದು. ನೀವು ಇನ್ನೊಂದ್ಸರಿ ನೋಡ್ಬೋದು ನೋಡಿ, ಇವತ್ತಿಗೂ ಅದು ಮ್ಯಾಚ್ ಆಗುತ್ತೆ, ವೈಟ್ ಕಲರ್ ಎಲ್ಲ ಹಾಗೆ ಇದೆ. ಮುಂದೆ ಬನ್ನಿ, ಇನ್ನೊಂಚೂರು ತೋರಿಸ್ಬೋದು ನೋಡಿ. ಅಲ್ಲೇ ಈ ಸೀನಲ್ಲಿ ನೋಡಿ, ಈ ವೈಟ್ ಕಲರ್ ಎಲ್ಲ ಅಲ್ಲೇ ಇದೆ, ಹಂಗೆ ಇದೆ ಅಲ್ವಾ? ಇದು ನೋಡಿ, ಇದು ಹಾಗೆ ಇದೆ. 43 ವರ್ಷ ಆಯ್ತು ಈ ಡ್ರೈನೇಜ್ ಸಿಸ್ಟಮ್. ಈ ಡ್ರೈನೇಜ್ ಸಿಸ್ಟಮ್ ಈಗಲೂ ಆಗಿದೆ. ಇಲ್ಲಿ ನೋಡಿ, ಲಕ್ಷ್ಮೀ ವಿಲಾಸ್ ಬೋರ್ಡು ಇದು ಇಲ್ಲೇ ಇದೆ. ಆ ಗೇಟ್ ನೋಡಿ, ಇವತ್ತಿಗೂ ಆ ಗೇಟ್ ಹಾಗೇ ಇದೆ. ಮತ್ತೆ ಇಲ್ಲೂ ಇದೆ ನೋಡಿ, ಇದು ಸಹ ಮ್ಯಾಚ್ ಆಗುತ್ತೆ ನೋಡಿ. ಈ ಎರಡು ಒಂದ್ ಸ್ವಲ್ಪ ಬಣ್ಣ ಬಳ್ದಿದ್ದಾರೆ ಅಷ್ಟೇ ಹೊರತು 43 ವರ್ಷ ಆಯ್ತು ಸ್ನೇಹಿತರೆ, ಇವತ್ತಿಗೂ ಇದು ಹಿಂಗೆ ಇದೆ. ಇದೇ ಸೀನ್ ಆಗೋದು. ಇಲ್ಲೇ ನಡ್ಕೊಂಡ್ ಬರ್ತಾರೆ. ಹಿಂಗ್ ನಡ್ಕೊಂಡ್ ಬಂದ್ಮೇಲೆ ಅವರ ಓಟ ಸ್ಟಾರ್ಟ್ ಆಗುತ್ತೆ ಮತ್ತೆ. ಸೊ ನೋಡಿದ್ರಲ್ಲ, ಮತ್ತೆ ಅದು ಜಾಗಿಂಗ್ ಸ್ಟಾರ್ಟ್ ಆಗುತ್ತೆ. ಜಾಗಿಂಗ್ ಅಲ್ಲಿ ಮತ್ತೆ ನೋಡಮ್ಮ ಕಲ್ಲೇಶಿ, ಇನ್ನು 7 ದಿನ ಟೈಮ್ ಅಷ್ಟೇ, ನೀನ್ 7 ದಿನದಲ್ಲಿ ಗಡಿಪಾರ್ ಆಗ್ಬೇಕು, ಗಡಿಪಾರ್ ಆಗ್ಬೇಕು ಅಂತಾರೆ. ಗಡಿಪಾರ್ ಅಂದ್ರೆ ಹೌದು, ನೀನು ಲವ್ ಗಡಿ ದಾಟ್ಬೇಕು ಅಂತ ಹೇಳ್ತಾರೆ. 7-8 ದಿನ ಕಳೀತು ಅಂದ್ರೆ 9ನೇ ದಿನದಲ್ಲಿ ಹಿಂಗೆ ಜಾಗ್ ಮಾಡ್ಕೊಂಡು ಹೇಳ್ತಾ ಇರ್ತಾರೆ. 9ನೇ ದಿನದಲ್ಲಿ ಅವಳು ನಿನ್ಗೆ ಮದುವೆ ಇನ್ವಿಟೇಷನ್ ತಂದು ಕೊಟ್ಬಿಡ್ತಾಳೆ ಅಂತ ಶಂಕರ್ ನಾಗ್ ಅವ್ರು ಹೇಳ್ತಾರೆ. ಈ ತರ ಟಿಪ್ಸ್ ಕೊಡ್ಬೇಕಾರೆ, ಹಿಂಗ್ ಜಾಗ್ ಮಾಡ್ಬೇಕಾರೆ ಇಲ್ಲೊಂದು ನೋಡ್ಬೋದು ನೀವು, ಈ ಲೈಟ್ ಕಂಬ ಹಾಗೆ ಇದೆ ನೋಡಿ. ಈ ಲೈಟ್ ಕಂಬ ಇದೆಯಲ್ಲ, ಈ ಲೈಟ್ ಕಂಬದ ಪಕ್ಕದಲ್ಲೇ ಅಲ್ಲ, ಈ ಲೈಟ್ ಕಂಬನೂ ಆ ಸೀನಲ್ಲಿದೆ. ಮತ್ತೆ ಈ ಗೋಡೆನೂ ನೋಡಿ, ರೆಡ್ ಕಲರ್ ಗೋಡೆ ಜಾಗ್ ಮಾಡ್ಬೇಕಾರೆ, ಈ ಕಡೆ ವೈಟ್ ಕಲರ್ ಗೋಡೆ ಅಂದ್ರೆ ತಡೆಗೋಡೆ ಇದೆಯಲ್ಲ ಅದು ಇದೆ. ಇದು ಅಲ್ಲೇ ಇದೆ. ಇನ್ನೊಂದು ಸ್ವಲ್ಪ ದೂರದಲ್ಲಿ ನೋಡಿದ್ರೆ ಇದು ಇದೆ ನೋಡಿ. ಇಲ್ಲಿ ಮೊದಲು KEBದಿತ್ತು ಅನ್ಸುತ್ತೆ. ಈ KEBದು ಇವಾಗ ಒಂದ್ ಸ್ವಲ್ಪ ತೆಗ್ದಿದ್ದಾರೆ, ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಈಗ ತೆಗ್ದಿದ್ದಾರೆ. ಸೊ ಅದ್ರದ್ದು ಕಟ್ಟೆ ಮಾತ್ರ ಇದೆ, ಆ ಕಟ್ಟೆ ಮಾತ್ರ ಇದೆ. ಸೊ ಇದಾದ್ಮೇಲೆ ಮತ್ತೆ ಜಾಗಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ, ಈ ಕಂಬ ಮತ್ತೆ ಆ ಇದು KB ತೋರಿಸ್ದೆ, ಮತ್ತೆ ಈ ವೈಟ್ ಕಲರ್ ಇಲ್ಲಿ ಗೋಡೆ ತೋರಿಸ್ದೆ, ಮತ್ತೆ ಜಾಗಿಂಗ್ ಸ್ಟಾರ್ಟ್ ಆಗುತ್ತೆ. ಹಿಂಗ್ ಜಾಗಿಂಗ್ ಮಾಡ್ಕೊಂಡ್ ಬರ್ತಾ ಬರ್ತಾ ಮತ್ತೆ ಮಾತು ಇವ್ರು ಆಡ್ತಾ ಇರ್ತಾರೆ, ರಮೇಶ್ ಭಟ್ ಅವರು. ಇವರು ನೋಡಮ್ಮ, ಇನ್ನ 8 ದಿನದಲ್ಲಿ ನಿನಗೆ ಕಾರ್ಡ್ ಬರುತ್ತೆ ಅಂದಾಗ, ಈ ಕಾರ್ಡಾ? ಹ್ಞೂ, ಮದುವೆ ಕಾರ್ಡ್ ಬರುತ್ತೆ. ಕಾರ್ಡಲ್ಲಿ ಆಕೆ ಹೆಸರು ಮತ್ತು ರಮೇಶ್ ಭಟ್ ನಿನ್ನ ಹೆಸರು ಕವರ್ ಮೇಲೆ ಇರುತ್ತೆ ಅಂತ ಅಯ್ಯ ಅಂತಾರೆ. ಅವಾಗ ಆ ಸೀನ್ ಆಗೋದು ಇಲ್ಲೇನೆ. ನೀವು ನೋಡ್ಬೋದು ಆ ಬ್ಯಾಕ್ ಡ್ರಾಪ್ ಅಲ್ಲಿ ಇಲ್ಲಿ ಇದು ಕಾಣಿಸುತ್ತೆ, ಇದು ಕಾಣಿಸುತ್ತೆ. ಇದು ಈ ತರ ಕ್ಲಾರಿಟಿಯಾಗಿ ಕಾಣಿಸಲ್ಲ, ಇದು ಒಂಥರ ಹಳ್ಳ ಇರೋ ತರ ಕಾಣಿಸುತ್ತೆ. ಸೊ ಅವಾಗ ಅವ್ರು ಮಾತಾಡ್ಕೊಂಡು ಮಾತಾಡ್ಕೊಂಡು ಬಂದು ಒಂದ್ ಕಡೆ ನಿಲ್ತಾರಲ್ಲ, ಅದು ನಿಲ್ಲದು ಇಲ್ಲಿ ಅಂತ ತೋರಿಸ್ತಾರೆ. ಬಟ್ ಅದೇ ಅವ್ರು ನಿಂತ್ಕೊಂಡು ಮಾತಾಡೋದಿಲ್ಲಲ್ಲ. ಒಂದ್ಸಗೆ ನಾನು ಹೇಳಿದ್ದಲ್ಲ ಟೈಟಲ್ ಕಾರ್ಡ್ ಬಂದಿತ್ತು ಅಂತ, ಬನ್ನಿ ಅಲ್ಲಿ ತೋರಿಸ್ತೀನಿ ಎಲ್ಲಿ ಅವ್ರು ನಿಂತ್ಕೊಂಡು ಮಾತಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಈಗ ವಾಕಿಂಗ್ ಮಾಡ್ಕೊಂಡ್ ಬರ್ಬೇಕಾದ್ರೆ ನಾನು ಹೇಳ್ದಂಗೆ ಕೇಳ್ತೀಯ ಅಂದಾಗ ಆಗ ಬಂದು ಇಲ್ಲಿ ನಿಂತ್ಕೋತಾರೆ. ಇಲ್ಲಿ ನಿಂತ್ಕೊಂಡ್ಮೇಲೆ ಏನಾಗುತ್ತೆ ಗೊತ್ತಾ, ಅವ್ರು ಹೇಳ್ತಾರೆ ನಾನು ಹೇಳ್ದಂಗೆ ಕೇಳ್ತೀಯ, ಕೇಳ್ತೀನಮ್ಮ ಅಂತ. ಓಕೆ ಡನ್ ಅಂದಾಗ ನೀನ್ ನಾಳೆ ಹೋಗು ಅವ್ರ ಕಾಲೇಜ್ ಹತ್ರಕ್ಕೆ ಹೋಗ್ಬಿಟ್ಟು, ಏ ಹೇ ನಾನು ಯಾವ್ದೋ ಕೆಲ್ಸದ ಮೇಲೆ ಇಲ್ಲಿ ಬಂದಿದ್ದೆ ಅಂತ ಹೇಳು ಅಂತೆಲ್ಲ ಹೇಳ್ತಾರಲ್ಲ, ಆ ಸೀನ್ ಈಗ ಇಲ್ಲೇ ನಡೆಯೋದು. ಅದಕ್ಕೆ ಸಾಕ್ಷಿ ಏನು ಅಂದ್ರೆ ಬನ್ನಿ ತೋರಿಸ್ತೀನಿ. ನನ್ನ ಬ್ಯಾಕ್ ಡ್ರಾಪ್ ಅಲ್ಲಿ ನೋಡಿ, ಇದಿದೆ ನೋಡಿ, ಒಂಥರ ಡೂಮ್ ತರ. ಈ ಡೂಮ್ ತರ ಅದೇ ಫ್ರೇಮ್ ಅಲ್ಲಿ ಪಕ್ಕದಲ್ಲಿ ಒಂದು ಎಂಚ್ ತರ ಕಾಣ್ತಿದೆ ನೋಡಿ ಬಿಲ್ಡಿಂಗ್ ಅಲ್ಲಿ. ಈಗ ಮರಗಳು ಬೆಳೆದಿರೋದ್ರಿಂದ ಅಷ್ಟಾಗಿ ಗೊತ್ತಾಗಲ್ಲ. ಆ ಫ್ರೇಮ್ ಅಲ್ಲಿ ಆದ್ರೆ ಆ ಎಂಚು ಇದೆ ನೋಡಿ, ಆ ಎಂಚು ಮತ್ತೆ ಈ ಡೂಮು ಎರಡೂ ಕಾಣುತ್ತೆ ನೋಡಿ.
ಸೊ ಈ ಹೆಂಚು ಮತ್ತೆ ಈ ಡೂಮ್ ಕಾಣುತ್ತಲ್ಲ, ಸೊ ಇದು ಆ ಫ್ರೇಮಲ್ಲಿ ಇದೆ ನೋಡಿ. ಆ ಫ್ರೇಮಲ್ಲಿ ಇನ್ನೂ ಒಂದು ಬರುತ್ತೆ. ಆ ಡೂಮ್ ಮೇಲ್ಗಡೆ ಒಂದು ಬೇವಿನ ಮರ ಸಿಗುತ್ತೆ. ಆ ಬೇವಿನ ಮರ ಎಲ್ಲಿದೆ ಗೊತ್ತಾ? ಬನ್ನಿ, ಅಲ್ಲೇ ಬಂದ್ರೆ ಕಾಣಿಸುತ್ತೆ ನೋಡಿ. ಅಲ್ಲಿದೆ ನೋಡಿ ಬೇವಿನ ಮರ, ಅಲ್ಲಿದೆ ನೋಡಿ. ಈ ಬೇವಿನ ಮರ ಅಲ್ಲಿಗೆ ಇಲ್ಲಿವರೆಗೂ ಬಂದಿರುತ್ತೆ. ಇದೇ ಫ್ರೇಮಲ್ಲಿ ನಿಂತ್ಕೊಂಡಿರ್ತಾರೆ. ಇವಾಗ ಇಲ್ಲೊಂದು ಮರ ಅಡ್ಡಾಗಿರೋದ್ರಿಂದ ಆ ಬೇವಿನ ಮರ ಕಾಣಿಸ್ತಾ ಇಲ್ಲ. ಬಟ್ ಆ ಬೇವಿನ ಮರ ಈ ಸೀನಲ್ಲೂ ಇದೆ ನೋಡಿದ್ರಲ್ಲ. ಇಲ್ಲಿ ಅವ್ರು ಹೇಳ್ತಾರೆ, ಆದ್ರೆ ಇದೇ ಸೀನಲ್ಲಿ ಮತ್ತೆ ಹೇಳ್ತಾರೆ ಹಿಂಗೆಲ್ಲ ಮಾತಾಡ್ಬೇಕು ಅಂದಾಗ ಮತ್ತೆ ಈ ಕಡೆ ಬಂದ್ಬೇಕು. ಈ ಕಡೆ ಬಂದಾಗ ರಮೇಶ್ ಭಟ್ ಅವರು ಇಲ್ಲಿ ನಿಂತಿರ್ತಾರೆ. ಈ ಕಡೆಯಿಂದ ಬಂದ್ರೆ ಕಾಣಿಸುತ್ತೆ ನೋಡಿ. ಅಲ್ಲಿ ಹಿಂದೆಗಡೆ ಒಂದು ಬಿಲ್ಡಿಂಗ್ ಇದೆ, ಕಲ್ ಬಿಲ್ಡಿಂಗು. ಆ ರಮೇಶ್ ಭಟ್ ಅವರು ಇದ್ರಲ್ಲೂ ಇದೆ ಅಲ್ವಾ, ಆ ಕಲ್ ಬಿಲ್ಡಿಂಗ್ ಇಲ್ಲಿರುತ್ತೆ ನೋಡಿ, ಇಲ್ಲಿದೆ. ರಮೇಶ್ ಭಟ್ ಅವ್ರು ಮಾತಾಡ್ತಾ ಇರ್ತಾರೆ, ಹಿಂದೆಗಡೆ ಕಲ್ ಬಿಲ್ಡಿಂಗ್ ಇರುತ್ತೆ. ಆ ಕಲ್ ಬಿಲ್ಡಿಂಗ್ ಇರೋದು ಅಲ್ಲಿ. ಈ ಸೀನು ಮ್ಯಾಚ್ ಆಗುತ್ತೆ ಅಲ್ವಾ? ಸೊ ನಾನು ಆಗ್ಲೇ ಹೇಳ್ದಂಗೆ ಈ ಸೀನು ಲವ್ ಟ್ರೈನಿಂಗ್, ಶಂಕರ್ ನಾಗ್ ಅವರ ಲವ್ ಟ್ರೈನಿಂಗ್ ಸೀನ್ ಆಗೋದು ಇಲ್ಲೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಶಂಕರ್ ನಾಗ್ ಮತ್ತು ರಮೇಶ್ ಭಟ್ ಅವರ ಲವ್ ಟ್ರೈನಿಂಗ್ ಸೀನ್ ಅನ್ನ. ಈ ಸೀನ್ ಆಗ್ತಾ ಇದ್ದಂಗೆನೆ ಸೆಂಟ್ರಲ್ ಕಾಲೇಜ್ ಸೀನ್ ಸ್ಟಾರ್ಟ್ ಆಗುತ್ತೆ. ಅಲ್ಲೋಗಿ ಶಂಕರ್ ನಾಗ್ ಅವರು ಹೇಳ್ಕೊಟ್ಟಂಗೆನೆ ರಮೇಶ್ ಭಟ್ ಅವರು ಹೇ ಆ ಸೀನ್ನ ನಾನು ಹಿಂದಿನ ಎಪಿಸೋಡ್ ಅಲ್ಲೇ ಮಾಡಿದ್ದೀನಿ. ನೀವು ಅದು ನೋಡ್ಬೇಕು ಅಂದ್ರೆ ಇದೇ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಸಿನಿಮಾದ ಪಾರ್ಟ್ 1 ಅಲ್ಲಿ ಇದೆ. ಆ ಕ್ಲಿಪ್ಗಳನ್ನ ನಾನು ನನ್ನ ಡಿಸ್ಕ್ರಿಪ್ಷನ್ ಅಲ್ಲೂ ಆ ಲಿಂಕ್ ಹಾಕ್ತೀನಿ. ಹಾಗೇನೆ ನನ್ನ ಹಳೆ ವಿಡಿಯೋಸ್ ನೋಡಿ, ನೀವು ಖಂಡಿತ ಇಷ್ಟಪಡ್ತೀರಿ. ಯಾಕಂದ್ರೆ ನನ್ನ ಹಳೆ ಸಿನಿಮಾಗಳ ಶೂಟಿಂಗ್ ಸ್ಪಾಟ್ಗಳನ್ನ ನಾನು ಇವತ್ತೇನು ತೋರಿಸಿದ್ದೀನಿ ಅದೇ ರೀತಿಯ ಶೂಟಿಂಗ್ ಸ್ಪಾಟ್ಗಳನ್ನ ನಾನು ತೋರಿಸಿದ್ದೀನಿ. ಇದಿಷ್ಟೇ ಅಲ್ಲ, ಮತ್ತೆ ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಶೂಟಿಂಗ್ ಸ್ಪಾಟ್ನ ಮುಂದುವರೆದ ಭಾಗ ಮೂರನೇ ಪಾರ್ಟ್ ಸಹ ನಾನು ಮುಂದಿನ ದಿನಗಳಲ್ಲಿ ನಾನು ಹಾಕ್ತೀನಿ, ಅಂದ್ರೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಾನು ಹಾಕ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಮತ್ತು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೇನೆ ನಮಗೂ ಗೊತ್ತಾಗೋದು ನೆಕ್ಸ್ಟ್ ಈ ವಿಡಿಯೋ ಹೇಗಿದೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವೇನು ಚೇಂಜಸ್ ಮಾಡ್ಕೋಬೇಕು, ಮತ್ತೆ ಹಾಗೇನೆ ನೆಕ್ಸ್ಟ್ ಯಾವ ಸಿನಿಮಾದ ಶೂಟಿಂಗ್ ಸ್ಪಾಟ್ ನಾನು ತೋರಿಸ್ಬೇಕು ಅನ್ನೋದು ಕಮೆಂಟ್ ಮಾಡಿ. ಖಂಡಿತ ನಾನು ನಿಮ್ಮೆಲ್ಲ ಸಿನಿಮಾಗಳನ್ನು ತೋರ್ಸೋಕ್ಕಾಗದಿದ್ರು ಪ್ರಯತ್ನ ಪಟ್ಟು ನಾನು ನಿಮ್ಗೆ ಒಂದಷ್ಟು ಸಿನಿಮಾನ ತೋರಿಸ್ತೀನಿ. ಸದ್ಯಕ್ಕೆ ಇದು ಇಷ್ಟು ಈ ವಿಡಿಯೋ. ನಾನು ಮುಂದಿನ ದಿನಗಳಲ್ಲಿ ನಾನು ಫುಡ್ ವ್ಲಾಗ್ ಸಹ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಲೂ ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ, ವಾರಕ್ಕೆ 2 ಎಪಿಸೋಡ್ ಬರ್ತಾ ಇರೋದು 3 ಎಪಿಸೋಡ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಸೊ ಒಂದು ದಿನ ಫುಡ್ ಬ್ಲಾಗ್, ಇನ್ನೆರಡು ದಿನ ನಮ್ಮ ಬೆಂಗಳೂರಿನ ಇತಿಹಾಸದ ಬಗ್ಗೆ, ಹಾಗೆ ಸಿನಿಮಾದ ಶೂಟಿಂಗ್ ಸ್ಪಾಟ್ಗಳ ಬಗ್ಗೆ, ಇದಿಷ್ಟನ್ನು ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ಸ್ಪೆಷಲ್ ವಿಡಿಯೋ ನಿಮಗಾಗಿ. ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.